ಬಟ್ಟೆ ಬಟ್ಟೆ.
ಹಾಗೆ ಬಾದಾಮಿ, ಹಾಗೆ
ಜೋಡಿಸು ಅಂದ್ರೆ ಟೊಮೊಟೊ ಹಾಕ್ಬಿಟ್ಟು ಮೇಲೆ ಬೀಟ್ರೂಟ್ ಹಾಕಿಟ್ಟಿದ್ದಾಳೆ ನೋಡಿ ಫ್ರೆಂಡ್ಸ್.
ಅದನ್ನು ಮಿಕ್ಸಿಗೆ ಹಾಕೋದಿಲ್ಲ, ಸ್ವಲ್ಪ ಉಲ್ಟಾ ಹಾಕ್ಬಿಟ್ಟು ನಾವು ಮಿಕ್ಸಿಗೆ ಹಾಕ್ಬೇಕು.
ಇದೆ ಲೇಟಾಗಿ ಬಂದ್ರು ಲೇಟೆಸ್ಟ್ ಆಗಿರ್ಬೇಕು ಅನ್ನೋ ಥರ ಇದೆಲ್ಲ ಫ್ರೆಂಡ್ಸ್. ಇವತ್ತು ನಮ್ಮ ಒಂದು palak paneer pulao. Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಇವತ್ತು ಬಂದು ಸಂಡೇ ನಾನು ಆಫ್ಟರ್ನೂನ್ ಅಂದರೆ 12 ಗಂಟೆ ಮೇಲೆ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ನೀವು ನೋಡ್ಬೋದು ನನ್ನ ಹೇರಲ್ಲಿ ಏನೋ ಒಂದು ಚೇಂಜಸ್ ಕಾಣ್ತಾ ಇದೆ. ಹೇರ್ ಯಾವ ಥರ ಅನ್ಸುತ್ತೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಬಟ್ ಅದು ಇದೇ ನಾನು ವೀಡಿಯೋ ಮಾಡಿಲ್ಲ, ಇದು ಫಸ್ಟ್ ಟೈಮ್ ಹಾಕಿರೋ ಅಂಥದ್ದು. ಹೇಗೆ ಅನಿಸುತ್ತೆ ಅಂತ ಹೇಳಿ. ಇವಾಗಂತೂ ಎಲ್ಲರೂ ಕೂಡ ಹೇರ್ ಕಲರ್ ಹಾಕ್ತಾರೆ, ನಾನು ಕೂಡ ಹಾಗೆ ಒಂದು ಸಿಂಪಲ್ ಆದ ಒಂದು ಹೇರ್ ಕಲರ್ನ ಹಾಕಿದ್ದೀನಿ ಫ್ರೆಂಡ್ಸ್. ಹೇಗಿದೆ ಅಂತ ತಿಳಿಸಿ, ಸ್ವಲ್ಪ ಹೇಗಿದೆ ಅಂತ ತಿಳಿಸಿ, ಓಕೆನಾ? ನಾನು ಕೂಡ ಹೇರ್ಗೆ ಕಲರ್ ಹಾಕಿದ್ದೀನಿ, ಓಕೆನಾ ಫ್ರೆಂಡ್ಸ್? ಬನ್ನಿ, ಇವತ್ತು ನಾನು ಏನು ತಿಂಡಿ ಮಾಡಬೇಕು ಅಥವಾ ಏನು ರೆಸಿಪಿ ಮಾಡಬೇಕು ಅಂತೇಳಿ ಆಲ್ರೆಡಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ನಾನು ಈ ಒಂದು ತಿಂಡಿನ ಮಾಡ್ತೀನಿ ಹಾಗೆ ಹೀಗೆ ಅಂತೇಳಿ. ಬಟ್ ಆದರೆ ಅದನ್ನು ನಾನು ಕಂಟಿನ್ಯೂ ಮಾಡಿರಲಿಲ್ಲ. ಇವತ್ತಂತೂ ನನಗೆ ತುಂಬಾ ಸುಸ್ತಾಗ್ತಾ ಇದೆ. ಯಾಕೆ ಹಿಂಗಾಗ್ತಾ ಇದೆ ಗೊತ್ತಿಲ್ಲ. ಹೆಂಗೆ ಅಂತಂದರೆ ಕೈ ಕಾಲ ನಡುವಷ್ಟು ಸುಸ್ತಾಗ್ತಿದೆ. ಏನಕ್ಕೆ ಅಂತಂದರೆ ಇವತ್ತು ಮೂರನೇ ದಿನ ನಾನು ತಲೆ ಸ್ನಾನ ಮಾಡಿರೋಂಥದ್ದು. ಆಬ್ವಿಯಸ್ಲಿ ಯಾರಿಗೇ ಆಗಲಿ ತಲೆ ಸ್ನಾನ ಮಾಡಿದಾಗ ಸ್ವಲ್ಪ ಸುಸ್ತಾಗೋದು, ಸ್ವಲ್ಪ ಟಯರ್ಡ್ ಆಗೋದು ಜಾಸ್ತಿ. ಅದರಲ್ಲೂ 12 ಗಂಟೆ ಆದಮೇಲೂ ಕೂಡ ಫುಡ್ ಹೊಟ್ಟೆಗೆ ಬಿದ್ದಿಲ್ಲ ಅಂದರೆ ಅವ್ರು ಖಂಡಿತ ಸುಸ್ತಾಗಿ ಆಗ್ತಾರೆ, ತಲೆ ತಿರುಗು ಬೀಳ್ತಾರೆ. ನಾನು ಅದಕ್ಕೆ ಹೇಳ್ತಾ ಇರ್ತೀನಿ ಪ್ರತಿಯೊಂದು ವ್ಲಾಗಲ್ಲೂ ಕೂಡ, ನನಗೆ ತುಂಬ ಟಯರ್ಡ್ ಆಗಿದ್ದೀನಿ, ನಂಗೆ ತುಂಬ ಸುಸ್ತು ಹಾಗೆ ಹೀಗೆ ಅಂತೇಳಿ ಎಲ್ಲ ಒಂದು ಕೆಲಸ ಮುಗಿಸಿ ನಾನು ಇವಾಗಿನ ಅಡುಗೆ ಮನೆಗೆ ಹೋಗುವಾಗ ಕರೆಕ್ಟಾಗಿ ಎಕ್ಸಾಕ್ಟಾಗಿ ಹೇಳಬೇಕು ಅಂದರೆ ಎಷ್ಟಾಗಿದೆ ಅಷ್ಟೇ ಟೈಮು?
12:45.
ಹ್ಞೂ, 12:45 ಅಂತ ನಾನು 12 ಗಂಟೆ ಮೇಲೆ ಅಂತ ಹೇಳಿದೆ ಅಷ್ಟೇ. ಬಟ್ ಅದು ಕರೆಕ್ಟಾಗಿ ಎಕ್ಸಾಕ್ಟಾಗಿ ಹೇಳಬೇಕು ಅಂದರೆ 12:45. ಇವಾಗ ನಾನು ಹೋಗಿ ಒಲೆ ಮುಂದೆ ಮಾಡೋಷ್ಟು ನನಗೆ ತ್ರಾಣ ಇಲ್ಲ. ಯಾಕಂದರೆ ತಲೆ ಸ್ನಾನ ಮಾಡಿದ್ರಲ್ಲ ಸ್ವಲ್ಪ ಸುಸ್ತಾಗುತ್ತೆ. ಹಾಗೆ ಏನಾದರೂ ತಿಂದ್ಬಿಟ್ಟು ಮಲ್ಕೋಬೇಕು. ಹಾಗೆ ಮಲ್ಕೊಂಡ್ಬಿಟ್ರೆ ಸಾಕು, ಸುಸ್ತು ಸ್ವಲ್ಪ ಅವಾಯ್ಡ್ ಆಗುತ್ತೆ ಅಂತೇಳಿ ಬಿಸಿ ಬಿಸಿ ನೀರು ಹೊಯ್ಕೊಂಡ್ಬಿಟ್ಟೆ. ಉರಿಯೋ ಬಿಸಿಲು ಬೇರೆ ಇದೆ, ಹಾಗಾಗಿ ನನಗೆ ಸ್ವಲ್ಪ ಟಯರ್ಡ್ ಆಗಿದೆ ಫ್ರೆಂಡ್ಸ್. ಓಕೆನಾ, ಇರಲಿ, ಅದೊಂದು ಕಡೆ ಸೈಡಿಗೆ ಇರಲಿ. ನಾನೇನೋ ನಂದೇನೋ ನನ್ನ ಗೋಳು ಬಡ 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 ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೆ. ಬಟ್ ಅದೇ ನನ್ನ ಮಗಳಿಗೆ ಇಷ್ಟೊತ್ತಾದರೂ ಕೂಡ ನಾನು ಊಟ ಅಡುಗೆ ಏನೋ ಮಾಡಿಕೊಟ್ಟಿಲ್ಲ. ಅವಳು ಯಾರಿಗೆ ಹೇಳ್ಬೇಕಲ್ವ, ಅವಳಿಗೂ ಕೂಡ ಹೊಟ್ಟೆ ಚುರ್ರು ಅಂತ ಇದೆ. ನನ್ನ ಒಂದು ಕಷ್ಟ ನೋಡಿದ್ರೆ ಕೇಳಿರೋ ನಂಗೆ ಊಟನೇ ಬೇಡ ಅಂದ್ಬಿಡ್ತಾಳೆ. ಹಂಗಾಗಿ ನಾನು ಅವಳ ತೆಗಿಯೋ ಜಾಸ್ತಿ ಹೇಳಿಲ್ಲ. ಆದರೂ ಕೂಡ ಅವಳು ಹಂಗೆ ಹೇಳ್ತಾ ಇದ್ಲು, ನೀನು ಇನ್ನೂ 2 ಗಂಟೆ ಬಿಟ್ಟು ಮಾಡು, ನಂಗೆ ಏನು ತೊಂದರೆ ಇಲ್ಲ, ನೀನೇನು ಯೋಚನೆ ಮಾಡಬೇಡ, ಸ್ವಲ್ಪ ಸುಧಾರಿಸ್ಕ ಅಂತ ಹೇಳ್ತಾ ಇದ್ಲು. ಆದರೂ ಪರವಾಗಿಲ್ಲ, ನನ್ನ ಹೊಟ್ಟೆನೂ ಕೇಳೋದಿಲ್ಲ, ಅವಳು ಕೂಡ ಹೊಟ್ಟೆ ಅಷ್ಟು ತುಂಬಾ ಆಗಿದೆ ಅಂತಲೇ ಹೇಳ್ಬೋದು. ಅವಳು ಜಾಸ್ತಿ ತೋರಿಸ್ಬಿಡ ಅಂತ ಹೇಳ್ತಿದ್ದಾಳೆ. ಹಾಗಾಗಿ ಓಕೆನಾ ಫ್ರೆಂಡ್ಸ್, ಬನ್ನಿ ಅಡುಗೆ ಮನೇಲಿ ಏನೇನು ಕತೆ ಆಗಿದೆ, ಹೇಗಿದೆ, ಏನು ಎತ್ತ, ಏನು ಮಾಡೋದು ಅಂತೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬನ್ನಿ ಫ್ರೆಂಡ್ಸ್ ಕಿಚನ್ಗೆ. ಫ್ರೆಂಡ್ಸ್, ಇವತ್ತು ನಾನು ಸ್ಪೆಷಲ್ ಆಗಿ ಏನು ಮಾಡೋದು ಅಂತಂದರೆ ಪಾಲಕ್ ಪನ್ನೀರ್ ಅಲ್ವಾ, ಅಥವಾ ಪಲಾವ್ ಅಂದರೆ ಪನ್ನೀರ್ ಪಲಾವ್ ಮಾಡೋಣ ಅಂತ, ಓಕೆನಾ? ಪನ್ನೀರ್ ಪಲಾವ್ ಮಾಡಲಿಕ್ಕೆ ಏನೇನು ಬೇಕೋ ಎಲ್ಲನೂ ಕೂಡ ಇಲ್ಲಿ ತೊಗೊಂಡು ಬರ್ತೀನಿ ಫ್ರೆಂಡ್ಸ್. ಇವಾಗ ಪನ್ನೀರ್ ಪಲಾವ್ ಮಾಡಲಿಕ್ಕೆ ತಂದು ಎಲ್ಲ ಜೋಡಿಸ್ಬಿಟ್ಟು ಸಿಗ್ತೀನಿ. ಹಾಂ, ಪನ್ನೀರ್ ಪಲಾವ್ ಮಾಡಲಿಕ್ಕೆ ಏನೇನು ಬೇಕು ಆ ಒಂದು ವಸ್ತುಗಳನ್ನೆಲ್ಲನೂ ತಂದುಬಿಟ್ಟು ಫಸ್ಟು ಜೋಡಿಸ್ಬಿಟ್ಟು ಆಮೇಲೆ ನೆಕ್ಸ್ಟ್ ನಾನು ನಿಮ್ಮ ಜೊತೆಗೆ ನಾನು ಹೇಗೆ ಮಾಡ್ತೀನಿ ಪನ್ನೀರ್ ಪಲಾವ್, ಏನೇನೆಲ್ಲ ಹಾಕ್ತೀನಿ. ಇವತ್ತು ಒಂದು ಸ್ವಲ್ಪ ಡಿಶ್ ವೆರೈಟಿ ಆಗಿದೆ. ಹೇಗೆ ವೆರೈಟಿ ಅಂತಂದರೆ ಫ್ರೆಂಡ್ಸ್, ಏನು ಅಂತಂದರೆ ಮದುವೆ ಮನೆಯಲ್ಲಿ ಮಾಡೋ ಶೈಲಿಯಲ್ಲಿ ನಾನು ಮಾಡ್ತಿರೋದು ಪನ್ನೀರ್ ಪಲಾವ್, ಓಕೆನಾ? ನೀವು ಒಮ್ಮೆ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ನಾನು ಕೂಡ ಯಾರ್ದೋ ಹಿಂಗೆ ನೋಡಿ, ವ್ಲಾಗ್ ನೋಡಿ ಅಥವಾ ಒಂದು ರೆಸಿಪೀಸ್ ನೋಡೇನೆ ನಾನು ಮಾಡ್ತಾ ಇರೋಂಥದ್ದು. ಅದರಲ್ಲೂ ಕೂಡ ಸಮಥಿಂಗ್ ಸ್ಪೆಷಲ್ ಚೇಂಜ್ ಆಗಿ ನಾನು ಕೂಡ ಏನಾದರೂ ಒಂದು ಟ್ವಿಸ್ಟ್ ಕೊಟ್ಟಿರ್ತೀನಿ ಅಷ್ಟೇನೆ. ಅವರು ಫ್ರೈ ಮಾಡಿರಲ್ಲ, ಬಟ್ ಆದರೆ ನಾನು ಫ್ರೈ ಮಾಡ್ತೀನಿ ಆ ಥರ ಏನಂದರೆ ಪನ್ನೀರ್ನ, ಓಕೆನಾ? ಬನ್ನಿ, ಇವಾಗ ಏನೇನು ಬೇಕೋ ಎಲ್ಲ ತೊಗೊಂಡ್ಬಿಟ್ಟು ಜೋಡಿಸ್ಬಿಟ್ಟು ಬೇಗ ಬೇಗ ಫಟ ಫಟ ಅಂತ ಮಾಡಿ ಅದಕ್ಕೆ ಮೊಸರು ಬಜ್ಜಿ ಚೆನ್ನಾಗಿ ಮಾಡಬೇಕು ಅಂತ ಆಶಂಗೆ ಹೇಳಿದ್ದೀನಿ. ಮೊಸರು ಬಜ್ಜಿ ಮಾಡೋ ಜವಾಬ್ದಾರಿ ಆಶಂದಾಗಿರುತ್ತೆ. ಹೆಂಗೆ ಅಂತಂದರೆ ನಾನು ಹೆಂಗೆ ಸ್ಲೈಸಸ್ ಮಾಡಿ ಫ್ರೆಂಡ್ಸ್, ಹೆಂಗೆ ಸಣ್ಣದಾಗಿ ಸ್ಲೈಸಸ್ ಮಾಡಿದ್ರು ಕೂಡ ಅವಳು ಒಪ್ಪಲ್ಲ. ಈರುಳ್ಳಿ ಇನ್ನೊಂದು, ಓಕೆನಾ? ಮೊಸರು ಹಾಕ್ಬಿಟ್ಟು ಕಲಸಿರೋ ಅವಳು ಒಪ್ಪಲ್ಲ. ಅದಕ್ಕೋಸ್ಕರ ಅವಳಿಗೆ ಬಿಟ್ಬಿಟ್ಟಿದ್ದೀನಿ. ಬಟ್ ಆದರೆ ನನಗೆ ಇನ್ನೊಂದು ಸ್ವಲ್ಪ ವೆರೈಟಿ ಬೇಕು ಅಂತ ಅವಳಿಗೆ ಹೇಳಿದ್ದೀನಿ. ಯಾಕಂದರೆ ಇದು ಸಮಥಿಂಗ್ ಸ್ಪೆಷಲ್, ಏನೇನೆಲ್ಲ ತರಕಾರಿ ಹಾಕ್ತಾ ಇದ್ದೀನಿ ಪಲಾವ್ ಪನ್ನೀರ್ಗೆ, ಪಲಾವ್ ಪನ್ನೀರ, ಪನ್ನೀರ್ ಪಲಾವ್, ಪನ್ನೀರ್ ಪಲಾವ್ಗೆ, ಓಕೆನಾ? ಈ ಒಂದು ರೆಸಿಪಿಗೆ ನಾನು ಏನೋ ಒಂದು ಸಮಥಿಂಗ್ ಸ್ಪೆಷಲಾಗಿ ಮಾಡುವಾಗ ನಂಗೆ ಮೊಸರು ಬಜ್ಜಿ ಕೂಡ ವೆರೈಟಿ ಆಗಿರಬೇಕು ಅಂತ ಅವಳಿಗೆ ಆರ್ಡ್ರ್ ಮಾಡಿಬಿಟ್ಟಿದ್ದೀನಿ. ಅವಳು ಆಯ್ತಮ್ಮ ಓಕೆ ಅಂತಂದು ಹಾಗೆ ಮಲ್ಕೊಂಡಿದ್ದಾಳೆ. ನಾನು ಅವಳು ಬರ್ತಾಳೆ ಈಗ ಬೇಗ ಬೇಗ. ಅವಳು ಒಂದು ಮೊಸರು ಬಜ್ಜಿ ಮಾಡೋದ್ರಲ್ಲಿ ಫೇಮಸ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್, ಓಕೆನಾ? ಇವಾಗ ನಾನು ಬೇಗ ಬೇಗ ಏನೇನೆಲ್ಲ ಬೇಕು ಅದನ್ನೆಲ್ಲ ಜೋಡಿಸ್ಕೊಂಡು ಹೆಚ್ಚಿ ತರಕಾರಿನ ಬೇಗ ಬೇಗ ಒಗ್ಗರಣೆ ಹಾಕಿ ಬಡ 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 ಊಟ ಮಾಡಬೇಕು. ಇವಾಗ ಹೇಳ್ಬೇಕು ಅಂದರೆ ಕರೆಕ್ಟಾಗಿ 12:45 ಅಂತ ಜಸ್ಟ್ 5 ಮಿನಿಟ್ಸ್ ಬ್ಯಾಕ್ ಹೇಳಿದೆ. ಇವಾಗಿನ ಎಷ್ಟಾಗಿದೆ ಗೊತ್ತಿಲ್ಲ, 12:50 ಆಗಿರುತ್ತೆ ಏನೋ ಗೊತ್ತಿಲ್ಲ. ನಾನೇನೋ ಪ್ರಿಪೇರ್ ಮಾಡಿ ಎಂಡ್ ಆಗುವಾಗ ಹೇಳ್ತೀನಿ ಎಷ್ಟು ಟೈಮ್ ಆಯಿತು ಅಂತ, ಓಕೆನಾ? ಬನ್ನಿ, ಬೇಗ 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 ಏನೇನೆಲ್ಲ ಬೇಕು ತೊಗೊಂಡ್ಬಿಟ್ಟು ಬೇಗ ಬೇಗ ಜೋಡಿಸ್ಬಿಡುವ. ತರಕಾರಿ ಜೋಡಿಸು ಅಂದರೆ ಟೊಮೊಟೊ ಹಾಕ್ಬಿಟ್ಟು ಮೇಲೆ ಬೀಟ್ರೂಟ್ ಹಾಕಿಟ್ಟಿದ್ದಾಳೆ ನೋಡಿ ಫ್ರೆಂಡ್ಸ್. ಅವಳು ಏನೇ ಮಾಡಿದ್ರು ನನ್ಗೆ ಒಳ್ಳೇದಕ್ಕೆ ಮಾಡಿರ್ತಾಳೆ, ಮತ್ತೆ ಸರ್ರಾಗಿ ಬೈದ್ಬಿಡ್ತೀನಿ ಫ್ರೆಂಡ್ಸ್. ನಾನಂತ ಅಮ್ಮ ಆಗ್ಬಿಟ್ಟಿದ್ದೀನಿ, ಕೆಟ್ಟಮ್ಮ ನಾನು. ಬೈದು ಬಿಡುತ್ತಾಗ ನೀನು ಸಮಾಧಾನಕ್ಕೆ ಒಂದ್ಸಲ ಕೆಟ್ಟಮ್ಮ ನೀನು ಅಂತ. ನಂಗೆ ಆಗ್ತಾ ಇಲ್ಲ ಗೈಸ್, ಫ್ರೆಂಡ್ಸ್, ತುಂಬ ಟಯರ್ಡ್ ಆಗಿದ್ದೀನಿ. I have a very tired. ನಂಗೆ ನಗಕ್ಕೆ ಬರಲ್ಲ.
ಹೆಂಗ್ ನೀನು ಹೆಂಗೆ ನಗತ್ತೆ?
ಆ ತರಕಾರಿ ಬೇಕಿದ್ದಕ್ಕೆ ಮಾಡ್ತಾ ನಾನು ತೆಗಿತಾ ಇದ್ದೀನಿ ಇವಾಗ ತರಕಾರಿ.
ಫ್ರೆಶ್ ಆಗಿತ್ತು ತರಕಾರಿ. ನನಗೆ ಒಂದು ಕಡೆಗೆ ಫ್ರೆಶ್ ಆಗಿರೋ ತರಕಾರಿ ಯೂಸ್ ಮಾಡಿ ಪಲಾವ್ ಮಾಡಿ ತುಂಬಾ ದಿನ ಆಗೋಗಿತ್ತು. ಹಾಗೆಯೇ ಪನ್ನೀರ್ ಪಲಾವ್ ಮಾಡಬೇಕು ಅಥವಾ ಪಾಲಕ್ ಪನ್ನೀರ್ ರೆಸಿಪಿ ಏನಾದರೂ ಒಂದು ಮಾಡಬೇಕು ಅನ್ನೋ ಒಂದು ಐಡಿಯಾ ಬೇರೆ ಇತ್ತು ನನಗೆ. ತುಂಬಾ ಚೆನ್ನಾಗಿರುತ್ತೆ ಪನ್ನೀರಿಂದ ಮಾಡಿರೋಂಥ ಯಾವುದೇ ಒಂದು ರೆಸಿಪೀಸ್ಗಳಾಗಲಿ. ಹಾಗಾಗಿ ಅದು ಪೆಂಡಿಂಗಲ್ಲೇ ಇದ್ದಿದ್ದ ಕಾರಣ ಈ ಕಡೆ ಫ್ರೆಶ್ ತರಕಾರಿನೂ ಇತ್ತು. ಎರಡೂ ಯಾಕೆ ಮಿಕ್ಸ್ ಮಾಡಿ ಒಂದು ಪಾಲಕ್ ಪನ್ನೀರ್ ಪಲಾವ್ ಮಾಡಬಾರ್ದು? ಹಾಗೆ ಬಟಾಣಿನೂ ಕೂಡ ತುಂಬಾ ಫ್ರೆಶ್ ಆಗಿತ್ತು. ಅದರಲ್ಲೂ ಬೀನ್ಸ್ ಮಾತ್ರ ತುಂಬಾ ಫ್ರೆಶ್ ಆಗಿತ್ತು. ಬೀನ್ಸು ಕ್ಯಾರೆಟು ಒಳ್ಳೆ ಫ್ರೆಶ್ ಇರೋದ್ ಕಾರಣ ನಾನಂತೂ ಇದಕ್ಕೆ ಬೇರೆ ಒಂದು ಟ್ವಿಸ್ಟ್ ಕೊಡಬೇಕು ಅಂತ ಹೇಳ್ಬಿಟ್ಟು ಪಾಲಕ್ ಪನ್ನೀರ್ ಪಲಾವ್ ಮಾಡಿದ್ದೀನಿ.
ಸ್ವಲ್ಪ
ಸಮಥಿಂಗ್ ಚೇಂಜ್ ಇರುತ್ತೆ ಅಷ್ಟೇ.
ನಾನೇ ಡೈಲಿ ಕ್ಲೋಸ್ ಮಾಡುವುದು ಗಾಯ್ಸ್.
ಫ್ರೆಂಡ್ಸ್, ಏನು ಗೊತ್ತಾ ಫ್ರೆಂಡ್ಸ್, ನಮ್ಮ ಆಶಂಗೆ, ಆಶಾ ನಂಗೆ ಯಾಕಾವತ್ತು ತುಂಬ ಸುಸ್ತಾಗ್ತಾ ಇದೆ ನನಗೆ, ನನ್ನ ಕೈಲಿ ಆಗ್ತಾ ಇಲ್ಲ ನನಗೆ, ಸಾಯಂಕಾಲಕ್ಕೂ ಸೇರ್ಸಿ ಮಾಡ್ಬಿಡ್ತೀರಮ್ಮ ತಾಯಿ, ನಾನು ಸಾಯಂಕಾಲಕ್ಕೆ ಮೂಲಂಗಿ ಸಾರು ಮಾಡೋಣ ಅಂತ I think ಇದ್ದಿದ್ದು ಮಾಡಬೇಕು ಅಂತ ಪ್ಲ್ಯಾನಲ್ಲಿದೆ. ಅದಕ್ಕೆ ನಾನು ಸಾಯಂಕಾಲಕ್ಕೂ ಸೇರ್ಸಿ ಮಾಡ್ತೀನಿ. ಆಯ್ತಮ್ಮ ಆಯ್ತಮ್ಮ, ನಾಳೆಗೂ ಸೇರಿಸಿ ಮಾಡಮ್ಮ ಅಂತ ಹೇಳ್ತಾಳೆ. ಬಟಾಣಿನ ಯಾವ ಥರ ಸೇವ್ ಮಾಡ್ಬೋದು ಗೊತ್ತಾ? ಬಟಾಣಿನ ಫ್ರೆಂಡ್ಸ್, ಈ ಒಂದು ಬಟಾಣಿ ಇದೆ ಅಲ್ವಾ, ಈ ಒಂದು ಬಟಾಣಿನ ಯಾವ 6 ತಿಂಗಳುಗಟ್ಟಲೆ ಮೊಳಕೆ ಬರ್ದಂಗೆ ಇಡ್ಬೋದು. ಹೆಂಗೆ ಗೊತ್ತಾ ನಿಮಗೆ? ಈ ಒಂದು ಏರ್ ಕಂಟೈನರ್ ಈ ಬಾಕ್ಸ್ ಇರುತ್ತಲ್ವ, ಈ ಒಂದು ಬಾಕ್ಸಲ್ಲಿ ಟೈಟಾಗಿ ಮುಚ್ಚಿಬಿಟ್ಟು ನಾವು ಐಸ್ ಕ್ಯೂಬ್ ಮಾಡ್ತೀವಲ್ಲ, ಆ ಒಂದು ಜಾಗದಲ್ಲಿ ಈ ಒಂದು ಬಟಾಣಿ ಬಾಕ್ಸ್ನ ಇಟ್ಟರೆ ನಾವು ಖಂಡಿತ 6 ತಿಂಗಳು ಯೂಸ್ ಮಾಡ್ಬೋದು, ಬಟಾಣಿ ಮೊಳಕೆ ಬರಲ್ಲ. ಅದೇ ನೀವು ಏನಾದರೂ ಸೈಡಲ್ಲಿ ಕವರಲ್ಲಿ ಕಟ್ಟು ಅಥವಾ ಬಾಕ್ಸಲ್ಲಿ ಕೆಳಗಡೆ ನೀವು ಹಾಲು, ಅನ್ನ, ಮೊಸರು, ತರಕಾರಿ ಇಂಥ ಜಾಗದಲ್ಲಿ ಏನಾದರೂ ನೀವು ಇಟ್ಟರೆ 3 ದಿನಕ್ಕೆ ಮೊಳಕೆ ಬಂದು ಹಾಳಾಗೋಗ್ಬಿಡುತ್ತೆ. ನೀವು ಯೂಸ್ ಮಾಡೋವರೆಗೂ ಕೊಳೆಯೋದಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಅಂದರೆ ಎಷ್ಟು ದಿನ ಇರ್ಬೋದು ಅಮ್ಮಮ್ಮ ಅಂದರೆ ಅಲ್ವಾ, ಒಂದು ವಾರ 15 ದಿನ ಮೊಳಕೆ ಬಂದು ಹೋಗ್ಬಿಡುತ್ತೆ. 3-4 ದಿನಕ್ಕೆ ಮೊಳಕೆ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇನ್ನು ಮೊಳಕೆ ಬಂದಮೇಲೆ ಇನ್ನೇನು ಬಳಕೆ ಬರುತ್ತೆ ಅಲ್ವಾ, ಹಾಗೆ ಮೆಲ್ಲ ನಿಧಾನಕ್ಕೆ ಹಾಳಾಗೋದಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ನಾವು ಹಿಂಗೆ ಇರಬೇಕಿದ್ದು 6 ತಿಂಗಳು ಅಂದರೂ ಕೂಡ, ಅಂದರೆ ಈ ಒಂದು ಬಟಾಣಿ ನಾವು ಫ್ರೀಸರಲ್ಲಿ ಇಡಬೇಕು. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ ಅಂದರೆ ಈ ಬಟಾಣಿ ಸೇವಿಗೆ ಈ ಥರ ಒಂದು ಬಾಕ್ಸಿಗೆ ಹಾಕ್ಬಿಟ್ಟು ನಾನು ಇಲ್ಲಿ ಈ ಥರ ಈ ಒಂದು ಐಸ್ ಕ್ಯೂಬ್ ಇಡ್ತೀವಲ್ಲ, ಇಲ್ಲಿ ಇಡೋಂಥದ್ದು. ಹಿಂಗಿಟ್ರೆ 6 ತಿಂಗಳು ಬಟಾಣಿ ನಾವು ಯೂಸ್ ಮಾಡ್ಬೋದು. ಸೀಸನಲ್ಲಿ ನಾವು ಜಾಸ್ತಿ ತೊಗೊಂಬಂದು ಸೀಸನ್ ಅಂತ ಟೈಮಲ್ಲಿ ಸುಲಿದು ನೀಟಾಗಿ ಬಾಕ್ಸಲ್ಲಿ ಹಾಕಿ ಇಟ್ಬಿಟ್ಟು 6 ತಿಂಗಳು ನಮಗೆ ಬಟಾಣಿ ಇಲ್ಲ ಅನ್ನೋ ಪ್ರಾಬ್ಲಮೇ ಇರಲ್ಲ.
ಇಲ್ಲಿ ಪಾಲಕ್ ಪನ್ನೀರ್ ಪಲಾವ್ಗೆ ಸ್ವಲ್ಪ ನಾನು ಫ್ರೈ ಮಾಡ್ಕೋಬೇಕಾಗುತ್ತೆ ಮಸಾಲ ಐಟಮ್ಸ್ ಎಲ್ಲನೂ ಕೂಡ. ಇಲ್ಲಿ ಸ್ಟವ್ ಹಚ್ಚಿ ಬಾಣಲಿ ಇಟ್ಟು ಅದಕ್ಕೆ ಸ್ವಲ್ಪ ಜೀರಿಗೆ, ಸಾಸಿವೆ, ಚಕ್ಕೆ, ಲವಂಗ, ಸ್ವಲ್ಪ ಸ್ವಲ್ಪ 2ರಿಂದ 3 ಕಾಳು ಮೆಂತೆ, ಹಾಗೆ ಬಾದಾಮಿ, ಹಾಗೆ ಶುಂಠಿ, ಬೆಳ್ಳುಳ್ಳಿ ಮತ್ತು ಹಸಿರುಕಾಯಿ, ಈ ಪಾಲಕ್ ಸೊಪ್ಪನ್ನ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಕೊತ್ತಂಬರಿನೂ ಕೂಡ ಆ್ಯಡ್ ಮಾಡ್ಕೋಬೋದು ನೀವು. ಹಾಗೆ ಪುದೀನನೂ ಕೂಡ ಹಾಕೋಬೋದು. ಪುದೀನನ ಜಾಸ್ತಿ ಹಾಕೊಂಡ್ರೆ ಏನನ್ಸುತ್ತೆ ಅಂತಂದರೆ ಸ್ವಲ್ಪ ಬ್ಲ್ಯಾಕ್ ಕಲರಲ್ಲಿ ತಿರುಗುತ್ತೆ ಅದು. ಹಾಗಾಗಿ ಪುದೀನ ಸ್ವಲ್ಪ ಈ ಒಂದು ಪಾಲಕ್ ಪನ್ನೀರ್.
ಫ್ರೆಂಡ್ಸ್, ಇವಾಗ ಇದನ್ನ ರುಬ್ಕೋಬೇಕು ನಾನು, ಅದಕ್ಕೆ ಮಿಕ್ಸಿಗೆ ಹಾಕ್ಕೊಂತ ಇದ್ದೀನಿ. ಇದು ಹಾರ್ಕೊಂಡಿದೆ. ಓ ಗಾಡ್, ಮರ್ತಿದ್ದೆ, ಈ ಒಂದು ಗಸಗಸೆ ಆ್ಯಡ್ನ ಮಾಡ್ಕೊತೀನಿ ಫ್ರೆಂಡ್ಸ್. ಸ್ವಲ್ಪ ಸಾಕು, ಜಾಸ್ತಿ ಬೇಡ.
ಫ್ರೆಂಡ್ಸ್, ಈ ಸಲ ನಾನು ಫ್ರೆಶ್ ಕ್ರೀಮ್ನ ಯೂಸ್ ಮಾಡಿ ಮಾಡ್ತಾ ಇರೋಂಥದ್ದು ಈ ಒಂದು ಪಾಲಕ್ ಪನ್ನೀರ್ ಪಲಾವ್ಗೆ. ಫ್ರೆಶ್ ಕ್ರೀಮ್ನ ಯೂಸ್ ಮಾಡಿದ್ದೀನಿ. ಟೇಸ್ಟ್ ಹೇಗೆ ಬರುತ್ತೆ ನೋಡೋಣ. ಇವಾಗ ಈ ಕಡೆ ಮಿಕ್ಸಿಗೆ ಹಾಕಿ ನಾನು ಬೇರೆ ಏನೆಲ್ಲ ಕೆಲಸ ಮಾಡ್ಕೊಳೋದೊಂದು ಬೆನಿಫಿಟ್ ಅಂತಲೇ ಹೇಳ್ಬೋದು. ಈ ಪನ್ನೀರ್ನ ಕ್ಯೂಬ್ಸ್ಗಳನ್ನಾಗಿ ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕಾಗುತ್ತೆ ಫ್ರೈ ಮಾಡಲಿಕ್ಕೆ.
ಹುರಿದು ಮಾಡಿದರೆ ಚೆನ್ನಾಗಿ ಅನಿಸುತ್ತೆ ನನಗೆ. ಜಾಸ್ತಿ ಸ್ಮೂತ್ ಇದ್ರೆ ಇಷ್ಟ ಆಗಲ್ಲ. ಸ್ವಲ್ಪ ಇದನ್ನು ಫ್ರೈ ಮಾಡ್ಕೊಳ್ಳೋವ, ಸ್ವಲ್ಪ ಸ್ವಲ್ಪ. ಓಕೆನಾ?
ಈ ಒಂದು ಪನ್ನೀರ್ನ ನಾನು ಪ್ಯಾನಲ್ಲಿ ಆಯಿಲ್ ಹಾಕ್ಬಿಟ್ಟು ಇವಾಗ ಇದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಈ ಕಡೆ ಈ ಒಂದು ಸ್ಟವಲ್ಲಿ ಅದು ಅದ್ರ ಪಾಡಿಗೆ ಅದು ಫ್ರೈ ಆಗ್ತಾ ಇರುತ್ತೆ. ಇನ್ನೊಂದು ಸ್ಟವಲ್ಲಿ ನಾನು ಒಗ್ಗರಣೆ ಹಾಕೋವಂಥದ್ದು. ಈ ಪಾಲಕ್ ಪನ್ನೀರ್ ಪಲಾವ್ಗೆ ನಾನು ಒಗ್ಗರಣೆ ಹಾಕ್ಕೋಬೇಕಾಗುತ್ತೆ. ಅದಕ್ಕೆ ಮಧ್ಯದ ಒಂದು ಸ್ಟವ್ನ ಹಚ್ಚಿ ನಾನು ಕುಕ್ಕರ್ನ ಇಟ್ಟಿದ್ದೀನಿ. ಹಾಗೆ ಅದಕ್ಕೆ ಎಷ್ಟು ಬೇಕೋ ಕ್ವಾಂಟಿಟಿ ನೋಡಿಕೊಂಡು ಆಯಿಲ್ ಹಾಕಿದ್ದೀನಿ. ಎಲ್ಲ ಒಂದು ಮಸಾಲೆ ಐಟಮ್ಸ್ ಏನಿದೆ ಅಲ್ವಾ, ಚಕ್ಕೆ, ಲವಂಗ, ಜಾಕಾಯಿ ಪತ್ರೆ, ಹಾಗೆ ಈ ಮೊಗ್ಗು, ಫ್ಲವರು, ಸ್ಟಾರು ಅಂತೆಲ್ಲ ಬರುತ್ತಲ್ವ, ಅದನ್ನೆಲ್ಲನೂ ಕೂಡ ನನ್ನ ಮನೇಲಿ ಎಷ್ಟಿತ್ತೋ ಸೋಂಪು ಅದೆಲ್ಲನೂ ಕೂಡ ಹಾಕಿದ್ದೀನಿ. ಜೀರಿಗೆ ಒಂದು ಅದಕ್ಕೆ ಹಾಕಿಲ್ಲ ನಾನು, ಮಿಕ್ಸಿಗೆ ಸ್ವಲ್ಪ ಹಾಕಿರೋಂಥದ್ದು 1/4 ಟೀ ಸ್ಪೂನು. ಅಷ್ಟನ್ನು ಕೂಡ ನಾನು ಮಸಾಲೆ ಐಟಮ್ಸ್ ಹಾಕಿದ ನಂತರ ನಾನು ಈ ಒಂದು ತರಕಾರಿಗಳನ್ನ ಹಾಕಿದ್ದೀನಿ. ಬಟಾಣಿ ಹಾಗೆ ಬೀನ್ಸು ಹಾಗೆ ಕ್ಯಾರೆಟ್ನ ಹಾಕಿರೋಂಥದ್ದು ಫ್ರೆಂಡ್ಸ್. ಇವಾಗ ಇದು ಚೆನ್ನಾಗಿ ಬೆಂದ್ಕೊಳ್ತಾ ಇರಲಿ. ಹಾಗೆ ಟೊಮೊಟೊನೂ ಹಾಕಿದ್ದೀನಿ. ನಂತರ ನಾನು ಉಪ್ಪು ಹಾಕ್ಬಿಟ್ಟು ಅರಿಶಿನ ಹಾಕಿ ಇವಾಗ ಒಂದು ಚೆನ್ನಾಗಿ ಒಂದು ರೌಂಡು ಚೆನ್ನಾಗಿ ಮಿಕ್ಸ್ ಕೊಡಬೇಕಾಗುತ್ತೆ. ಈ ಕಡೆ
ಕರ್ಮ ಗುರು. ಪಾರ್ಟ್ 2 ಆಯಿತು.
Oh my goodness! Ayyappa!
ಬಟ್ಟೆ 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 ಹಿಡ್ಕೊಂಡು ಹೆಂಗಿದ್ರು ಕರ್ಮ ಗುರು ಅನ್ನು.
Ayyappa! Oh my goodness! Ayyappa! ಓ, ಏನ್ ಮಾಡೋದು ಇವಾಗ?
ಹಂಗೆ ಮಾಡೋದು ಬೇಡ ಅತ್ತ. ಸಾರಿಗೆ ಏನು ಹಾಕಿ ಒಂದು ನೆಕ್ಸ್ಟ್ ಏನಾದ್ರು ಮಾಡಿದಾಗ.
ಅಯ್ಯಪ್ಪ, ಆಗ್ತಾ ಇಲ್ಲ, ಸ್ಟವ್ ಆಫ್ ಮಾಡ್ತೀನಿ. ಫ್ರೆಂಡ್ಸ್ ನೋಡಿ, ಅಯ್ಯಪ್ಪ,
ಕೊಡು, ತಕ್ಕೊಡ್ತೀನಿ ನಾನು, ಸ್ವಲ್ಪ ಟ್ರೈ ಮಾಡ್ತೀನಿ.
ಬಿದ್ದೋದು ಕೆಳಗೆ. ಫೋನು ಇಡುವ. ಅತ್ಲಾಗ ತಿರುಗಿಸಿ, ಅತ್ಲಾಗ ಬೇಕು, ಅತ್ಲಾಗ
ಟೈಟ್ ಫಿಟ್ ಆದ್ರೆ ಟ್ರೈ ಮಾಡ್ತೀನಿ.
ಸ್ವಲ್ಪ ಹಿಂಗೆ ತಿರುಗಿಸಿ.
ಕೆಳಗಡೆ ಹೋಗಿ ಯಾಕಂದ್ರೆ ಬಿಚ್ಚಿಸ್ಕೊಂಬರ್ಬೇಕು. ಕೆಳಗಡೆ ಹೋಗಿ ಬಾ.
ಬೇಡ ಬೇಡ, ಹಂಗೆ ಮಾಡುವ ಏನಾರು. ಎಲ್ಲಿ ಹೋಗ್ತೀಯ? ಎಂತ ಇದಾಯ್ತು.
ಈ ಒಂದು ಜಾರು ನನಗೆ ಯಾಕೆ ಈ ಥರ ಕೈ ಕೊಡ್ತು ಅಂತ ಹೇಳಿದರೆ, ಅದು ನಾನು ಹೆಂಗೆ ಅಂತಂದರೆ ನೀರು ಹಾಕಿದ ತಕ್ಷಣ ಅದು ನಾವು ಯಾವ ಥರ ನಾವು ಫಿಟ್ ಮಾಡಿ ನಾವು ಮಿಕ್ಸಿಗೆ ಹಾಕಬೇಕು ನೀವೇ ಹೇಳಿ ಅಂದರೆ, ಅದು ನಾರ್ಮಲಾಗಿ ಮಾಮೂಲಿ ಎಲ್ಲ ಮಿಕ್ಸಿಗಳ ಥರ ನಾವು ಅದನ್ನು ಮಿಕ್ಸಿಗೆ ಹಾಕೋದಿಲ್ಲ. ಸ್ವಲ್ಪ ಉಲ್ಟಾ ಹಾಕಿಬಿಟ್ಟು ನಾವು ಮಿಕ್ಸಿಗೆ ಹಾಕಬೇಕಾಗತ್ತೆ. ನನಗೆ ಭಯ ಏನಂತಂದರೆ ಎಲ್ಲಿ ನೀರು ಇದು ಬಿದ್ದುಬಿಡುತ್ತೋ ಅಥವಾ ಲೀಕ್ ಆಗಿಬಿಡುತ್ತೋ ಅಂತೇಳಿ. ಹಾಗಾಗಿ ನಾನು ಸುಮ್ಮನೆ ಸಾಂಬಾರೆಲ್ಲ ವೇಸ್ಟ್ ಆಗುತ್ತಲ್ವ, ಸುಮ್ಮನೆ ರಾಮಾಯಣ ಆಗುತ್ತಲ್ವ ಅಂತೇಳ್ಬಿಟ್ಟು ನಾನೇನು ಮಾಡ್ತೀನಿ, ಫುಲ್ ಟೈಟಾಗಿ ತಿರುಗಿಬಿಟ್ಟು ಮಿಕ್ಸಿಗೆ ಹಾಕಿದ್ದಂಥದ್ದು. ಇಲ್ಲಿ ನೋಡಿದರೆ ಅದು ಈ ಥರ ಫುಲ್ ಟೈಟಾಗಿ 20ರಿಂದ 25 ನಿಮಿಷದ ಮೇಲೇ ಆಗೋಯ್ತು ಅಂತಲೇ ಹೇಳ್ಬೋದು ಈ ಒಂದು ಜಾರ್ ಓಪನ್ ಮಾಡಲಿಕ್ಕೆ.
ಓ, ಯಾವಾಗಿನ ಕೈಲಿ ಆಗಲಿಲ್ಲ.
ಏನು ಮಾಡೋದು ಬಿಡ, ಹಂಗೆ ಮಾಡುವ ಅಡುಗೆ ಏನು ಬೇಡ. ಅದೇ ಸಾಂಬಾರಿಗೆ ಏನೋ ಹಾಕಿವಂತ ಬೇಕಿರಿ.
ಆಮೇಲೆ ಅಲ್ಲಿ ನಿಂತ್ಕೊಂಡು ಹಿಂಗೆ ಟೈಟಾಗಿ ಹಿಂಗೆ ಒಂದು ಬಂತು.
ಬಂತ ಸದ್ಯ ಬಿಡತ್ತೆ.
ತಾನೇ ಬಂತೀಗ ಫ್ರೆಂಡ್ಸ್, ಕೆಳಗಡೆ ಹೋಗಿದ್ದಾಯ್ತು ಬಿಡ್ಸ್ಕೊಬರಕ್ಕೆ. ಮೆಟ್ಲು ಹತ್ಕೊಂಡ್ರೆ ಆಗಲ್ಲ, ಬಾಯ್ ಬಿಡ್ಕೊಂಡು ಹೋದೆ.
ಹ್ಞೂ.
ಅಮ್ಮಮ್ಮ.
Take it, drink it. ಕತೆನಮ್ಮ ಇವತ್ತು ಮಿಕ್ಸಿ ಜಾರ್ ತಂದ ಪರಿಸ್ಥಿತಿ ನೋಡಿ ಗಾಯ್ಸ್.
ಫ್ರೆಂಡ್ಸ್, ಈಗಲೇ ಟೈಮ್ ಆಗೋಗಿತ್ತು, 12:45 ಆಗಿತ್ತು ವ್ಲಾಗ್ ಸ್ಟಾರ್ಟ್ ಮಾಡಿದಾಗ. ಇಷ್ಟೊತ್ತಾದ್ರೂ ಊಟ ಇಲ್ಲ ಅಂದ್ರೆ ಇದೊಂತ ಎಂಥ ವ್ಯಥೆ ಕೊಡ್ತು ಅಂದರೆ ಸುಮಾರು 20 ನಿಮಿಷದ ಮೇಲೆ ಆಗೋಯ್ತು ಇದನ್ನ ರೆಡಿ ಮಾಡೋಷ್ಟು.
ಹಾಂ.
ಓಪನೇ ಆಗಲಿಲ್ಲ.
ಹಂಗೋ ಹಿಂಗೋ ಏನೋ ಮಾಡಿ ಇದನ್ನಂತೂ ಕಷ್ಟಪಟ್ಟು ಓಪನ್ ಮಾಡಿದ್ದಾಯಿತು ಈ ಒಂದು ಜಾರ್ನ. ಇವಾಗ ನಾನು ಸ್ಟವ್ನ ಫುಲ್ ಆಫ್ ಮಾಡಿ ಹೋಗಿದ್ದಲ್ವ, ಮತ್ತೆ ಬಂದು ಸ್ಟವ್ ಆನ್ ಮಾಡಿ ಮತ್ತೆ ಸ್ವಲ್ಪ ಬಿಸಿ ಆದ ನಂತರ ಈ ಒಂದು ಮಸಾಲೆನ ಇದಕ್ಕೆ ಆ್ಯಡ್ ಮಾಡಿ ಫ್ರೆಂಡ್ಸ್, ಇದಕ್ಕೆ ಸ್ವಲ್ಪ ನಾನು ಫ್ರೆಶ್ ಕ್ರೀಮ್ನ ಕೂಡ ಆ್ಯಡ್ ಮಾಡ್ತಾರೆ ಅಂಥದ್ದು. ಗೋಡಂಬಿನ ನಾನು ಮಿಕ್ಸಿಗೆ ಹಾಕಿಲ್ಲ, ಬಾದಾಮಿನ 2ರಿಂದ 3 ಹಾಕಿದ್ದೀನಿ. ಅದು ಮೋಸ್ಟ್ಲಿ ಸರಿಯಾಗಿ ಕಾಣಿಸಿಲ್ಲ ಅನಿಸುತ್ತೆ, ಫ್ರೈ ಮಾಡುವಾಗ ಕಾಣ್ತಾ ಇತ್ತು ಅಂತಲೇ ಹೇಳ್ಬೋದು.
ಒಂದು ಲೋಟ ಅಕ್ಕಿ.
ಹೀಗೆ 2 ಲೋಟದ ನೀರು ಪ್ರಕಾರ ನಾನು ನೀರನ್ನ ಯೂಸ್ ಮಾಡ್ಕೊಂಡಿದ್ದೀನಿ ಈ ಒಂದು ಪಾಲಕ್ ಪನ್ನೀರ್ ಪಲಾವ್ಗೆ. ಇವಾಗ ಇದಕ್ಕೆ ಎಷ್ಟು ಬೇಕೋ ಅಷ್ಟು ನಾನು ನೀರನ್ನ ಜಾರ್ಗೂ ಕೂಡ ಮಿಕ್ಸ್ ಮಾಡಿಕೊಂಡು ಹಾಕಿ ಅದರಲ್ಲಿದ್ದ ಮಸಾಲೆನೂ ಕೂಡ ತಗೊಂಡು ಇದಕ್ಕೆ ಕರೆಕ್ಟ್ ಕನ್ಸಿಸ್ಟೆನ್ಸಿಲಿ ಹಾಕಿದ್ದೀನಿ ಫ್ರೆಂಡ್ಸ್. ಈ ಕಡೆ ನಾನು ಫ್ರೈ ಮಾಡಿದ್ದಂಥ ಏನಿತ್ತು ಪನ್ನೀರ್ ಇತ್ತಲ್ವ, ಅದನ್ನು ಕೂಡ ಇದಕ್ಕೆ ಕುದಿಯೋಂಥ ಟೈಮಲ್ಲಿ ಹಾಕ್ಬಿಟ್ಟು ನೀಟಾಗಿ 1ರಿಂದ 2 ರೌಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತೊಮ್ಮೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ನೋಡ್ಕೊಂಡ್ಬಿಟ್ಟು ಹಾಕಿ ಮತ್ತು ಲಿಡ್ನ ಕ್ಲೋಸ್ ಮಾಡಿದ್ದೀನಿ.
ಫ್ರೆಂಡ್ಸ್, ಫೈನಲಿ ಆಯಿತು. ಪಾಲಕ್ ಪನ್ನೀರ್ ಪಲಾವ್ ಮಾಡಿದ್ದೀನಿ ಫ್ರೆಂಡ್ಸ್. ಅಷ್ಟೊಂದು ಒಂಥರ ತಲೆ ತಿರುಗ್ತಾ ಇದೆ. ಪಾಲಕ್ ಪನ್ನೀರ್ ಪಲಾವ್ ಮಾಡಿದ್ದೀನಿ, ಫೈನಲಿ ರೆಡಿ ಆಯಿತು. ಇವಾಗ ನಮ್ಮ ಆಶೆನ ಎಬ್ಬಿಸ್ದೆ, ಅವಳು ನಿದ್ದೆ ಹೋಗ್ಬಿಟ್ಟಿದ್ಲು. ಏನಕ್ಕೆ ಅಂತಂದರೆ ಇನ್ನು ತಿಂಡಿ ಆಗಿಲ್ಲ, ಇದನ್ನು ಹಳ್ಕೋಬೇಕು. ಅಮ್ಮ ವಿಷಲ್ನ ದಮ್ ಕಟ್ಟಿರೋದು ಅಂದರೆ ಕುಕ್ಕರಲ್ಲಿ ಹಾಗೆ ಗಾಳಿ ಇರೋದನ್ನ ಹಾಗೆ ಬಿಟ್ಬಿಟ್ಟವರಲ್ಲ, ಅದು ಹಂಗೆ ಹೋಗಲಿ, ಆಮೇಲೆ ಇನ್ನೂ 1 ಗಂಟೆ 2 ಗಂಟೆ ಆಗುತ್ತೆ ಅಂತ ಅವಳು ಆರಾಮ್ ನಿದ್ದೆ ಹೋಗ್ಬಿಟ್ಟು ಒಂದು ಕನ್ಸು ಕಾಣ್ತಾ ಇದ್ಲು. ನಮಗೆ ಇವಾಗ ನಿಮಗೆ ಎಕ್ಸಾಕ್ಟಾಗಿ ಟೈಮ್ ತೋರಿಸಿ ಅಂತ ಹೇಳಿದ್ನಲ್ವಾ, ಇವಾಗ ಟೈಮ್ ತೋರಿಸಿ ತೋರಿಸು ಅಷ್ಟೇ ಟೈಮ್.
ಇಲ್ಲ, ಕ್ಯಾಮ್ರಾ ತೋರ್ಸಂತ.
ಇವಾಗ ನೋಡಿ ಫ್ರೆಂಡ್ಸ್, ಇವಾಗ ಟೈಮ್ ಬಂದು ಕರೆಕ್ಟಾಗಿ 2:52 ಆಗಿದೆ.
2:25.
2:22 ಆಗಿದೆ. ಬನ್ನಿ ಫ್ರೆಂಡ್ಸ್, ಬೇಗ ಬೇಗ ಹೊಟ್ಟೆ ಹಸಿವು.
2:25 ಅಲ್ಲೇ ಹಂಗೆ ತೋರಿಸ್ತೀವಿ.
ಹಾಂ, 2:25 ಅದು ಹಂಗೆ ತೋರಿಸ್ತಾ ಇದೆ ಅಂತ. ಬನ್ನಿ ಬೇಗ ಬೇಗ ಹೋಗಿ ಊಟ ಬಡಿಸುವ, ಊಟ ಮಾಡುವ. ಅದು ತಿಂಡಿ ಊಟ ಆಗಿಬಿಟ್ಟಿದೆ ನಮಗೆ, ಲಂಚ್ ಆಗಿಬಿಟ್ಟಿದೆ. ಬನ್ನಿ ಬೇಗ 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 ಬೇಗ, ಲಂಚ್ ಆಗಿಬಿಟ್ಟಿದೆ. ತಿಂಡಿ ನಮಗೆ ಇವಾಗ ಲಂಚ್ ಫ್ರೆಂಡ್ಸ್ ಇವಾಗ ಆಗಿದೆ ನೋಡಿ. ಎಷ್ಟು ಕಷ್ಟಪಟ್ಟು ಪಾಲಕ್ ಪನ್ನೀರ್ ಪಲಾವ್ ಮಾಡಿದ್ದೀನಿ ಫ್ರೆಂಡ್ಸ್. ಈಗ ಬಡಿಸೋವಂಥದ್ದು ಆಶಕ್ಕೆಲ್ಲ ಕ್ಯಾಮ್ರಾ ಕೊಟ್ಟು I will serving the my plates, our plates. ತಗೋ ನೀನ ಒಂದು ಮೊಬೈಲ್ ಹಿಡಿದುಕೋ. ಹೋತಿ ಮರಿ ಅವರೇ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದಾಳೆ ನೋಡಿ ಫ್ರೆಂಡ್ಸ್ ಈ ಒಂದು ಮೊಸರು ಬಜ್ಜಿ. ನಾನು ಈ ರೀತಿ ಮಾಡಲ್ಲ ಅಂತ ಅವಳಿಗೆ ನಾನು ಮಾಡಿದ ಇಷ್ಟನೇ ಆಗಲ್ಲ. ಅವಳೇ ಎಲ್ಲ ಇಷ್ಟು ಸಣ್ಣದಾಗಿ ಸ್ಲೈಸಸ್ ಮಾಡ್ಕೊಂಡು ಮೊಸರು ಬಜ್ಜಿ ಮಾಡಿದಾಳೆ. ಸ್ವಲ್ಪ ಮೊಸರು ಕಮ್ಮಿ ಹಾಕ್ಬಿಟ್ಟಿದ್ದಾಳೆ. ಓಪನ್ ಮಾಡು ಹೊಸ ಮೊಸರು ಅಂದರೆ ಬೇಡ ಬೇಡ ಸಾಕು ಇಷ್ಟೇ ಅಂದ್ಲು. ಸರಿ ಅಂತ ಸುಮ್ಮನಾದೆ. ಬನ್ನಿ ಫ್ರೆಂಡ್ಸ್, ನೋಡೋಣ ಹೇಗಾಗಿದೆ ಅಂತ. ಓಪನ್ ಮಾಡ್ತಾ ಇದ್ದೀನಿ. Open it. Oh my goodness, ಭಗವಂತ ನಮಗೆ ಎಲ್ಲರೂ ಮಾಡ್ತಾರೇನೋ ಗೊತ್ತಿಲ್ಲ. ಓ my goodness, wow, super ಆಗಿದೆ ಫ್ರೆಂಡ್ಸ್ ನೋಡಿ. Wow, fantastic, marvellous, oh my god. ನೋಡಿ ಫ್ರೆಂಡ್ಸ್, ನನ್ನ ಜೋಕರ್ ಮಾಡಿತ್ತಾಳೆ ಅವಳು.
ನಾನೇನು
ನಾನೇನೇ ಎಕ್ಸೈಟ್ ಆದ್ರೆ ಅದನ್ನ ವಿಡಿಯೋದಲ್ಲಿ ಸೆರೆ ಮಾಡಿ ನನ್ನನ್ನು ತೋರಿಸಿ ಬಿಡುವಳು. ಫ್ರೆಂಡ್ಸ್, ಇವಾಗ ರೆಡಿಯಾಗಿದೆ. ಲೇಟಾಗಿ ಬಂದರು ಲೇಟೆಸ್ಟ್ ಆಗಿರಬೇಕು ಅನ್ನೋ ಥರ ಇದೆಲ್ಲ ಫ್ರೆಂಡ್ಸ್. ಇವತ್ತು ನಮ್ಮ ಒಂದು ಪಾಲಕ್ ಪನ್ನೀರ್ ಪಲಾವ್.
ನೋಡಿ ಈ ರೀತಿ ಪಾಲಕ್ ಪನ್ನೀರ್ ಪಲಾವ್ ಚೆನ್ನಾಗಿ ಹೇಗೆ ಬಂದಿದೆ ಅಂತೇಳಿ. ಇವಾಗ ನಾನು ಫ್ರೈ ಮಾಡಿರೋಂಥದ್ದು ಇಷ್ಟು ಚೆನ್ನಾಗಿದೆ ಅಲ್ವಾ, ಒಂಥರ ಕ್ರಿಸ್ಪಿಯಾಗಿ ಅಂತ ಅಥವಾ ಒಂದು ಸ್ವಲ್ಪ ರಬ್ಬರ್ ಅಂತ ನಮಗೇನು ಅನಿಸಲ್ಲ, ಬಟ್ ಅದೇ ತಣ್ಣಗಾಗೋದಕ್ಕೆ ಕೊಡಬಾರ್ದು, ಹಾಗೆ ಬಿಸಿದಾಗೆ ತಿಂದುಬಿಟ್ರೆ ಆಯಿತು ಅಂತಲೇ ಹೇಳ್ಬೋದು.
ಹೋಗಿ ಹೆಂಗ್ ಕಾಣುತ್ತೆ ಫೇಸ್, ನಿದ್ದೆ ಮಾಡೋ ಫೇಸ್ ನೋಡ್ರಿ ಗಾಯ್ಸ್.
ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವೀಡಿಯೋ ಇಷ್ಟೇ. ಇವತ್ತಿನ ವೀಡಿಯೋ ಹೇಗೆ ಅನ್ಸುತ್ತೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ. ನೀವು ಕೂಡ ಒಮ್ಮೆ ಪಾಲಕ್ ಪನ್ನೀರ್ ಪಲಾವನ್ನ ಮಾಡಿ ನೋಡಿ ಹೇಗಿರುತ್ತೆ ಅಂತೇಳಿ, ತುಂಬ ಟೇಸ್ಟಿಯಾಗಿ ಬಂದಿತ್ತು ಅಂತ. ನಾನು ಕೂಡ ನನ್ನ ಕೈಯಲ್ಲಿ ಆದ ಮಟ್ಟಿಗೆ ಒಳ್ಳೊಳ್ಳೆ ರೆಸಿಪೀಸ್ಗಳನ್ನ ನಿಮ್ಮ ಮುಂದೆ ತರೋದಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ಇಷ್ಟೇನೆ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ನೋಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ take care, bye bye, love you all.
Bye guys.